Hanumanthu ಗೆದ್ದಿರೋದು ಒಂದು ಶಾಕಿಂಗ್ ನ್ಯೂಸಾ ನಿಮಗೆ?
ಶಾಕಿಂಗ್ ಅಂತ ಅಲ್ಲ, ಬಟ್ ಏನಂದ್ರೆ ಅವರಿಬ್ಬರಲ್ಲಿ ಡಿಸರ್ವಿಂಗ್ ಆಗಿತ್ತು ಅಂತ ಅಂದ್ಬಿಟ್ಟು ನಮ್ಗೊಂದು ಮುಂಚೆನೇ ಇತ್ತು. ಒಂದು ಇಬ್ಬರಲ್ಲಿ ಯಾರು ಗೆದ್ರು ನಮ್ಗೆ ಚೆನ್ನಾಗಿರ್ತಿತ್ತು. ಬಟ್ ನನ್ನ ಕಡೆಯಿಂದ ನಾನು ಜಾಸ್ತಿ trivikram ನಾನು ಎಕ್ಸ್ಪೆಕ್ಟ್ ಮಾಡ್ತಿದ್ದೆ. ಏನಕ್ಕೆ ಮಂಜು ಹನುಮಂತು ಬಂದಿದ್ದು ನಮ್ಗೆ almost fifteen sixteen days almost twenty days ಆದ್ಮೇಲೆ ಬಂದಿದ್ದು.
ಹೌದು,
trivikram ಡೇ ಒನ್ ಇಂದ ಇರೋದ್ರಿಂದ ಅವ ಈ ವಾಸ್ ಅಲ್ಲಿ ಮೈನ್ ಡಿಸರ್ವಿಂಗ್ ಪರ್ಸನ್ ಅಂತ ನಂಗೆ ಅನ್ಸುತ್ತೆ.
Correct bro. Bro, ಈಗ ಉಗ್ರಂ ಮಂಜು ಅಷ್ಟು ಚೆನ್ನಾಗಿ ಆಟ ಆಡ್ತಾ ಇದ್ರು, ರಜತ್ ಬಂದಾದ್ಮೇಲೆ ಏನಾದ್ರು ಕುಗ್ಗುದ್ರ ಅನ್ನೋದೊಂದು ಬ್ರೋ.
ಕುಕ್ಕಿದ್ರು ಅನ್ನೋದಕ್ಕಿಂತ ಅವ್ರದ್ದು ಮೈಂಡ್ ಡೈವರ್ಷನ್ ಬೇರೆ ಕಡೆ ಇತ್ತು. ಸೊ ಆ ಡೈವರ್ಷನ್ಸ್ ಆದಾಗಲೇ ಅವರೆಲ್ಲ ಒಂದ್ ಕಡೆ ದಾರಿ ತಪ್ಪಿದ್ರು ಅಂತ ನನಗೆ ಅನ್ಸಿದ್ದು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ರಜತ್ ಅಂತ ಬಂದಾಗ, trivikram ಅಂತ ಬಂದಾಗ ತುಂಬಾ ಫಿಸಿಕಲಿ ತುಂಬಾ ಸ್ಟ್ರಾಂಗ್ ಆಗಿರೋದ್ರಿಂದ ಎಲ್ಲೋ ಒಂದ್ ಕಡೆ ಇವರು ಪರವಾಗಿಲ್ಲ, ನಾನು ಇಲ್ಲೆಲ್ಲ ಒಂದ್ ಕಡೆ ಸೈಡಲ್ಲಿ ಬೇರೆ ತರ ಮ್ಯಾನೇಜ್ ಮಾಡ್ಕೊಂಡು ಸ್ವಲ್ಪ ಅದನ್ನೆಲ್ಲ ಆಟ ಆಡ್ಕೊಂಡಿರೋಣ ಅಂತ ಅವ್ರು ಆ ಥರ ಹೋಗಿರ್ಬೋದು.
ಹೌದು, ಖಂಡಿತ.
ಸೊ ನನಗೆ ಅಲ್ಲಿ ಮಧ್ಯೆ ಸ್ವಲ್ಪ ಕುಗ್ಗಿದ್ದು ನಂಗೆ ಕಾಣಿಸ್ತು ಅಷ್ಟೇ.
ಹ್ಮ್ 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 ಹ್ಮ್
ಬ್ರೋ, ಹೊರಗಡೆ ಒಂದು ಟಾಕ್ ಇದೆ, ಏನಂತಂದ್ರೆ ರಂಜಿತ್ ಅವ್ರು ಲಾಸ್ಟ್ ವರ್ಗು ಇದ್ದಿದ್ರೆ ಫೈನಲ್ ಕಂಟೆಸ್ಟೆಂಟ್ ಅಂತ ಅಂದ್ಬಿಟ್ಟು ಒಂದು ಟಾಕ್ ಇತ್ತು. ಅದ್ರ ಬಗ್ಗೆ ಏನ್ ಹೇಳ್ತೀರಾ ಬ್ರೋ? ನೀವು ಫೈನಲ್ ಹೋಗಿದ್ರೆ ವಿಕ್ರಮ್ ಜೊತೆ?
ಅಫ್ಕೋರ್ಸ್ ಅಫ್ಕೋರ್ಸ್ ಏನಕ್ಕೆ ನಾನು ಒಳಗಡೆ ಹೋಗ್ಬೇಕಾದ್ರೆ ನಾನು trivikram ಹತ್ರ ಮಾತಾಡಿದ್ದೆ ಅದನ್ನ ಫಸ್ಟ್ ನಾನು ಹೇಳಬೇಕು ಅಂದ್ರೆ.
trivikram
ಏನಕ್ಕೆ ಅಂದ್ರೆ ಅದು ಸ್ಪೋರ್ಟ್ಸ್ ಮ್ಯಾನ್ ಅಂತ ಬಂದಾಗ ಇಬ್ರು ಒಂದು ಒಳ್ಳೆ ಟಕಾಪುರಲ್ಲಿ ಇದ್ರುವಂಥದ್ದು. ಸೊ ಟಾಸ್ಕ್ ಅಂತ ಬಂದಾಗಲ ಆಗಿರ್ಬೋದು, ಮತ್ತೆ ಫ್ರೆಂಡ್ಶಿಪ್ ಅಲ್ಲಿ ಇರ್ಬೋದು, ಮತ್ತೆ ಫ್ಯಾಮಿಲಿ ಜೊತೆ ಇರುವಂಥ ಒಂದು ಒಳ್ಳೆ ಒಡನಾಟಗಳಿರ್ಬೋದು, ತುಂಬಾ ಅದ್ಭುತವಾಗಿರುವಂಥ ಜಾಗ ಅದು. ಸೊ ನಾನು ಒಂದು ಫಿಫ್ಟೀನ್ ಡೇಸ್ ಅಲ್ಲಿ ನಾನು ಏನು ಗಳಿಸ್ಕೊಂಬಂದೆ ಅದು ನಂಗೆ ಹೊರಗಡೆ ಕಾಣಿಸ್ತಾ ಇದೆ. ಸೊ ಇನ್ನು hundred days hundred twenty days ಇದ್ದಿದ್ರೆ ಅದು ನೆಕ್ಸ್ಟ್ ಲೆವೆಲ್ ಹೋಗಿರೋಂಥದ್ದು. ಮತ್ತೆ ನಾನು I would have been like top two, ನಾವಿಬ್ಬರೇ ನಿಂತ್ಕೋತಿದ್ವಿ ಅಂತ ನನಗೆ ತುಂಬ ಹೋಪ್ಸ್ ಇತ್ತು.
ಹೌದು,
ತ್ರಿವಿಕ್ರಮ್ಗೆ ಒಂದು ಮಾತು ಹೇಳ್ತೀರಾ, ಗೆಳೆ ಗೆದ್ಬಾರೋ ಅಂತ ಅಂದ್ಬಿಟ್ಟು? ಈಗ ಅವರು ಫೈನಲ್ ಬಂದಿದ್ರು, ಫೈನಲ್ಲೇ ಹೊಡೆದಿದ್ರೆ ನಿಮ್ಗೆ ಎಷ್ಟು ಖುಷಿ ಆಗ್ತಿತ್ತು ಬ್ರೋ?
ತುಂಬ ಖುಷಿ ಆಗ್ತಿತ್ತು, because is like my brother. ನಾನು ಗೆದ್ರೇನಂತ ಅವ್ನು ಗೆದ್ರೇನಂತ, ಅವ್ನು ಗೆದ್ದಿರೋ ಜಾಗದಲ್ಲಿ ನಾನು ಖುಷಿ ಪಡಬೇಕು. ಯಾರೇ ಇರ್ಬೋದು ಅಷ್ಟು ಆಸ್ ಎ ಕಂಟೆಸ್ಟೆಂಟ್ ಅಂತ ಬಂದಾಗ ಅವರು ಅಷ್ಟು ಕಷ್ಟಪಟ್ಟು ಮೇಲೆ ಬಂದಿರ್ತಾರೆ. ಬಟ್ trivikram ಮೇಲೆ ನಂಗೆ ತುಂಬ ಹೋಪ್ಸ್ ಇದ್ದಿದ್ದಕ್ಕೋಸ್ಕರ ನಾನು ಅವ್ನು ಗೆದ್ದಿದ್ರಲ್ಲೂ ನಾನು ತುಂಬ ಖುಷಿ ಪಡ್ತಿದ್ದೆ. ಅವ್ನು ಸಿಕ್ಕಿರೋ ಶೀಲ್ಡ್ ನಾನು ಖುಷಿ ಪಡ್ತಿದ್ದೆ.
Okay, over all Bigg Boss ಬಗ್ಗೆ ಏನ್ ಹೇಳ್ತೀರಾ bro, ನಿಮ್ಮ
okay
It's a wonderful journey actually, ತುಂಬ ವಂಡರ್ಫುಲ್ ಜರ್ನಿ.
experience?
ಒಂದು ಜೀವನದ ಪಾಠ ನಾವು ಅಲ್ಲಿ ಕಲಿತೀವಿ. ಎಲ್ಲನೂ ಬರೀ ಮೊಬೈಲು ಗ್ಯಾಡ್ಜೆಟ್ಸ್ ಇಂದನೇ ವರ್ಕ್ ಆಗುವಂಥದ್ದಲ್ಲ, ಸಂಬಂಧಗಳು ಇರುತ್ತೆ, ಸಂಬಂಧಗಳಿಗೂ ಬೆಲೆ ಕೊಡಬೇಕು. ಪ್ರತಿಯೊಂದು ಕಷ್ಟ ಅಂತ ಬಂದಾಗ, ಸುಖ ಅಂತ ಬಂದಾಗ, ಒಂದು ನಗು ಅಂತ ಬಂದಾಗ ಜೊತೆಲಿ ನಿಂತ್ಕೊಂಡು ನಾವು ಇರಬೇಕು ಅನ್ನೋದನ್ನ ಒಂದು ಬಿಗ್ ಬಾಸ್ ಮನೆ ತುಂಬ ಅದ್ಭುತವಾಗಿ ನಮ್ಗೆ ಹೇಳ್ಕೊಟ್ಟಿದೆ. ಸೊ ಅದನ್ನ ನಾವು ಆದಷ್ಟು ಅಳವಡಿಸ್ಕೊಂಡು ಹೋಗ್ಬೇಕು ಅನ್ನೋದು ನನ್ನ ಗುರಿಯಾಗಿರುತ್ತೆ. ಯಾಕಂದ್ರೆ ನಾವು ಮುಂಚೆ ನಾವು ನಡ್ಕೊಂಡ್ ಬಂದಿದ್ದೀವಿ, ನಾವು ಒಂದು ಜಾಯಿಂಟ್ ಫ್ಯಾಮಿಲಿ ಆಗಿರೋದ್ರಿಂದ ಅದ್ರಲ್ಲಿ ನಡ್ಕೊಂಡ್ ಬಂದಿದ್ದೀವಿ. ಇನ್ನು ಮುಂದಕ್ಕೆ ಸ್ವಲ್ಪ ಜಾಸ್ತಿ ಹೋಗುತ್ತೆ. ಮತ್ತೆ ನನ್ನ ಅವನ ಫ್ರೆಂಡ್ಶಿಪ್ ಆಗಿರ್ಬೋದು, ರಜತ್ ಫ್ರೆಂಡ್ಶಿಪ್ ಆಗಿರ್ಬೋದು, ಇನ್ನಷ್ಟು ಸ್ಟ್ರಾಂಗ್ ಆಗಿ ಮುಂದಕ್ಕೆ ಹೋಗ್ತೀವಿ. ಒಂದು ಒಳ್ಳೆ ಒಳ್ಳೆ ಪ್ರಾಜೆಕ್ಟ್ಗಳು ಮಾಡ್ತೀವಿ, ಜನಗಳಿಗೆ ಒಂದು ಒಳ್ಳೆ ರೀತಿಯಲ್ಲಿ ಎಂಟರ್ಟೈನ್ ಮಾಡೋಕ್ಕೆ ನಾವು ಟ್ರೈ ಮಾಡ್ತೀವಿ.
ಅಲ್ಲ ಬ್ರೋ, ಒಂದು ಕನ್ಫ್ಯೂಷನ್ ಏನು ಅಂತಂದ್ರೆ ವೈಲ್ಡ್ ಕಾರ್ಡ್ ಎಂಟ್ರಿಗೆ ಹೋದವರು ಫೈನಲ್ ಗೆದ್ದಿರೋದು ಅಂದ್ರೆ ಕಡಿಮೆ ಆಕ್ಚುಲಿ. ಸೊ ಎಲ್ಲರಿಗೂ ಜನಕ್ಕೆ ಶಾಕ್ ಇದೆ, ವೈಲ್ಡ್ ಕಾರ್ಡ್ ಎಂಟ್ರಿಗೆ ಹೋಗ್ಬಿಟ್ಟು ಹನುಮಂತ್ ಒಂದು ಫೈನಲ್ ಗೆದ್ದ ಅಂತ ಅಂದ್ಬಿಟ್ಟು. ಸೊ ಅಂದ್ರೆ ನೀವು ಏನ್ ಹೇಳ್ತೀರಾ ಅದ್ರ ಬಗ್ಗೆ ಅಂತ, ವೈಲ್ಡ್ ಕಾರ್ಡ್ ಎಂಟ್ರಿಗೆ ಹೋಗಿ?
ಈ ವೈಲ್ಡ್ ಕಾರ್ಡ್ ಎಂಟ್ರಿ ಹೋದ್ರೂ ಅವ್ರ ಆಟ ಅವ್ರ ಆಟ ಆಡಿದ್ದಾರೆ. ಒಂದು ಮನೋರಂಜನೆ ಅಂತ ಬಂದಾಗ ಒಂದು ಹಾಡಿನ ಮೂಲಕ ಎಲ್ರಿಗೂ ರಂಜಿಸಿದ್ದಾರೆ, ಅದನ್ನ ನಾನು ಇಲ್ಲ ಅಂತ ಹೇಳೋದಿಲ್ಲ. ಒಂದು ಒಳ್ಳೆ ರೀತಿಲಿ ಅವರು ತಗೊಂಡೋಗಿದ್ದಾರೆ. ಬಟ್ ಎಲ್ಲೋ ಒಂದ್ ಕಡೆ ನಾವು ಡಿಸರ್ವಿಂಗ್ ಅಂತ ಬಂದಾಗ ನಾವು ಇಬ್ರು ಒಂದು ತಕ್ಕಡಿಲಿ ಹಾಕಿ ತೂಗಿದಾಗ ಬ್ಯಾಲೆನ್ಸಿಂಗ್ ಆಗಿತ್ತು. ಆ ಬ್ಯಾಲೆನ್ಸಿಂಗ್ ಅಲ್ಲಿ ಎಲ್ಲೋ ಒಂದ್ ಕಡೆ ನನ್ಗೆ ನಮ್ಮ ಪ್ರೀತಿಗಳನ್ನ ಜಾಸ್ತಿ ನಾವು ಎತ್ತಿಟ್ಟಿದಾಗ trivikram ಬಗ್ಗೆ ಯೋಚನೆ ಮಾಡ್ತೀವಿ. ಅವರ ಜನಾಂಗದವರಾಗಿರ್ಬೋದು, ಇಲ್ಲ ಅವ್ರ ಫ್ಯಾಮಿಲಿ ಆಗಿರ್ಬೋದು, ಇಲ್ಲ ಅವರ ಹಳ್ಳಿಯವರಾಗಿರ್ಬೋದು, ಪ್ರತಿಯೊಬ್ಬರು ಅವ್ರಿಗೆ ಏನಿರುತ್ತೆ ನಮ್ಮ ಹನುಮಂತು ಗೆಲ್ಬೇಕು ಅಂತ ಒಂದು ಪ್ರೀತಿ ಇದ್ದೇ ಇರುತ್ತೆ.
ಹೌದು.
ಆ ಪ್ರೀತಿ ತೋರ್ಸೋದ್ರಲ್ಲಿ ತಪ್ಪೇನೂ ಇಲ್ಲ. ಅವ್ರು ಓಟ್ ಹಾಕಿದ್ದಾರೆ, ಗೆಲ್ಸಿದ್ದಾರೆ, ನಮಗೂ ಅದು ಖುಷಿ ಇದೆ. ಯಾಕಂದ್ರೆ ಹನುಮಂತ ಗೆಲ್ಬಾರ್ದು ಅಂತ ನಾವು ಎಲ್ಲೂ ಹೇಳಕ್ ಹೋಗಲ್ಲ. Is a deserving candidate. ಆಮೇಲೆ ಪ್ರತಿಯೊಬ್ಬರಿಗೂ ಒಂದು ಒಳ್ಳೆ ಹಾಡಿನ ಮೂಲಕ, ಪ್ರತಿಯೊಂದು ಜನಪದ ಮೂಲ ಹಾಡಿನ ಮೂಲಕ ಪ್ರತಿಯೊಬ್ಬರಿಗೂ ರೀಚ್ ಆಗಿದ್ದಾರೆ. ಸೊ ಅಲ್ಲಿರುವಂತ ಎಲ್ಲ ನಾರ್ತ್ ಅಲ್ಲಿ ಯಾರೆಲ್ಲ ಇದ್ರಲ್ಲ ಅವರೆಲ್ಲ ತುಂಬಾ ಫೇವರ್ ಆಗಿರೋದ್ರಲ್ಲಿ ತಪ್ಪೇನೂ ಇಲ್ಲ. ಅವ್ರ ಕಡೆ ಅವ್ರಿಗೆ ಬೇಕಿತ್ತು. ಇವಾಗ ನಮ್ಮ ಕಡೆ ಅಂತ ನಾವು ಬಂದ್ರೆ ನಾವು ಮಾತಾಡ್ತಿದೀವಲ್ಲ, ಹಾಗೆ ಅವ್ರ ಕಡೆ ಬೇಕಿತ್ತು, ಅವ್ರು ಮಾಡಿದ್ದಾರೆ. ಅವ್ನು ಗೆದ್ದಿರೋದು ನನಗೂ ಖುಷಿ ಇದೆ. ಹನುಮಂತು ಗೆದ್ದಿದ್ದು ಡಿಸರ್ವಿಂಗ್ ಪರ್ಸನ್, ಒಂದು ಒಳ್ಳೆ ಮುಗ್ಧತೆ, ಆ ಮುಗ್ಧತೆಯಿಂದ ಜನಗಳ ಮನಸ್ಸಿನಾಗ ಗೆದ್ದಿದ್ದಾನೆ ಅಂತ ನಂಗೆ ಖುಷಿ ಆಗಿದೆ.
ಓಕೆ ಬ್ರೋ, ಉಗ್ರಂ ಮಂಜು ಅವರು ಗೌತಮ್ ಫ್ರೆಂಡ್ಶಿಪ್ ಇಂದ ಏನಾದ್ರು ಈ ತರ ಆ, ಇ- ಇದಾಯ್ತಾ ಅಂತ, ಡೌನ್ ಆಯ್ತಾ ಅಂತ?
ಓಕೆ, ದಟ್ ಎಲ್ಲೋ ಡೌನ್ ಆದ್ರ ಅಂತ ಅನ್ಬಿಟ್ಟು ಅದೊಂದಿದೆ. ಅದ್ ಬಿಟ್ರೆ ರಜತ್ ಅವರು ಅಂದ್ರೆ ಒಳಗಡೆ ಹೋದ ಆದ್ಮೇಲೆ ಅವ್ರದ್ದೆಲ್ಲ ಪರ್ಫಾರ್ಮೆನ್ಸ್ ಕಡಿಮೆ ಆಯ್ತು ಅನ್ನೋದೊಂದು ಟಾಕ್ ಇದೆ. ನೀವು ನೋಡಿದ್ರೆ ಅಕಸ್ಮಾತ್ ಏನ್ ಹೇಳ್ತೀರಾ ಸರ್?
ನಾವು ನೋಡಿ ಹೇಳಿರೋದಕ್ಕಿಂತ ಜಾಸ್ತಿ ನಾನು ಹೇಳ್ಬೇಕಾಗಿರೋದು ಒಂದೇ, ಇವಾಗ ಜನಗಳ ಕಣ್ಣಿಗೆ ಏನ್ ಕಾಣಿಸಿದೆ ಅದು ನಿಜಾನೇ.
ಹ್ಮ್
ನಾನು ಒಂದು ತೀರ್ಪು ಕೊಡೋದಕ್ಕಿಂತ ಜನಗಳು ತೀರ್ಪು ಕೊಟ್ಟಿದಾರಲ್ಲ.
ಹೌದು.
ಸೊ ಇವಾಗ ನಾನು ಒಬ್ಬನೇ ಒಂದು ಮಾತಾಡೋವಂಥದ್ದಲ್ಲ, ಜನಗಳೇ ಒಂದು ಹೊರಗಡೆ ನಾನು ಇರ್ಬೇಕಾದ್ರೆ ಮಾತಾಡಿರುವಂಥ ಪದಗಳು ಬಂದಾಗ ಎಸ್ ಎಲ್ಲೋ ಒಂದ್ ಕಡೆ ಆ ಗೆಳೆತನ ಗೆಳತಿ ಅದೆಲ್ಲೋ ಒಂದ್ ಕಡೆ ಅವ್ರಿಗೆ ಮೈನಸ್ ಆಯ್ತು ಅಂತ ನಂಗೆ ಅನ್ಸುತ್ತೆ. ಬಟ್ ಅದು ಬಿಟ್ಟು ಅವ್ರ ಆಟ ಅವರು ಸ್ಟಾರ್ಟಿಂಗ್ ಅಲ್ಲಿ ಏನಿದ್ರು ಆ ಉಗ್ರಂ ಮಂಜು ಅದೇ ತರ ಆಡ್ಕೊಂಡ್ ಬಂದಿದ್ರೆ ಇವತ್ತು ಅವರು ಒಂದು ಟಾಪ್ ತ್ರೀ ಅಲ್ಲಿ ನಿಂತ್ಕೊತಿದ್ರೇನೋ, ಅದೊಂದು ಜನಗಳಿಗೆ ತೀರ್ಮಾನ ಮಾಡೋದು ತುಂಬಾ ಕಷ್ಟ ಆಗ್ತಿತ್ತು ಅಂತ ನನ್ಗೆ ಅನ್ಸುತ್ತೆ.
ಹೌದು. ಸೊ ಚೈತ್ರ ಕುಂದಾಪುರ್ಗೆ ರಜ ರಜಿತ್ ಅವರು ಒಂದು ಏನು ಟಾಕ್ ಇದು ಕೊಡ್ತಾರೆ, ನಾನು ಅವ್ರು ಕಳ್ಸ್ಬಿಟ್ಟೆ ನಾನು ಆಚೆ ಹೋಗೋದು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಇದ್ರ ಬಗ್ಗೆ ಎಲ್ಲ
ತುಂಬಾ ಖುಷಿ ಆಯ್ತು, ಅವ್ನು ಹೇಳಿದ್ನ ಮಾಡ್ಬಿಟ್ಟಿದ್ದಾನೆ.
<laughs> ನಿಜ ಬ್ರೋ ಅದು.
ಸೊ ಅದು ಮಾಡಿದಾನೆ. But it was nice actually. ಅವ್ರಿಬ್ರದ್ದು ಒಂದು ಕಾಂಪಿಟೇಷನ್ ಏನಿತ್ತು ಅದು ತುಂಬಾನೇ ಚೆನ್ನಾಗಿತ್ತು. ಮತ್ತೆ Rajat is like very wonderful person, down to earth person. ಅವನಿರೋದೇ ಹಾಗೆ, ನಾಟಿ ಹುಡುಗ.
ಹೌದು. ಓಕೆ, ಲೇಡಿಲ್ ಗೆದ್ರೆ ಯಾರು ಗೆಲ್ಬೋದಾಗಿತ್ತು ಅಂತ ಲೇಡೀಸಲ್ಲಿ?
ಲೇಡೀಸ್ ಅಂತ ಬಂದಾಗ ನಾನು ಅಷ್ಟು ತೂಕವಾಗಿರುವಂಥದ್ದು ಯಾವ್ದು ನೋಡಿಲ್ಲ ನಾನು.
ಓಕೆ.
ಟಾಸ್ಕ್ ಅಂತ ಬಂದಾಗ್ಲೂ ಯಾವ್ದು ಅಂತ ಬಂದಾಗ್ಲೂ ಎಲ್ಲೋ ಒಂದ್ ಕಡೆ ಒಂದು ತಗೊಬೇಕು ಅಂತಂದ್ರೆ ಬಂದ್ರು ನನಗೆ ಎಲ್ಲೋ ಒಂದ್ ಕಡೆ ಚೈತ್ರ ಕುಂದಾಪುರ ಏನೋ ಗೆಲ್ಬೋದಿತ್ತು ಅಂತ ಅನ್ಸುತ್ತೆ.
ಹ್ಮ್ ಹ್ಮ್
Because ಎಲ್ಲೋ ಒಂದ್ ಕಡೆ ಕಿರ್ಚಾಡ್ಕೊಂಡು ಪರ್ಚಾಡ್ಕೊಂಡು ಏನಾದ್ರು ಮಾಡ್ತಿದ್ರು, ಅಟ್ಲೀಸ್ಟ್ ರಜತ್ ಜೊತೆ ಸ್ವಲ್ಪ ಟಕಾಫೋರ್ ಇತ್ತು, ಅದು ಚೆನ್ನಾಗಿ ಹೋಗ್ತಿತ್ತು.
ಹಾಂ, ಓಕೆ ಬ್ರೋ. ಹಾಂ, ಹೌದೌದು. ಹಾಂ, ಬಾಸ್ ಬಾಸ್ ಅನ್ಕೊಂಡು.
ಅದು ಬಿಟ್ರೆ ಎಲ್ಲೋ ನೆಕ್ಸ್ಟ್ ಮೋಕ್ಷಿತ ಬರ್ತಿದ್ದೆ.
ಓಕೆ.